ನಾವು ಇವತ್ತು Yaragatti market ಬಂದೆ. ಇಲ್ಲಿ ತುಂಬಾ ಒಂದು ವಿಧ ವಿಧವಾದ ಎತ್ತುಗಳಿದ್ದಾವೆ. ನಮಸ್ಕಾರ.
ಹೇಳ್ರಿ.
ಇದು ಯಾವ?
ಇಲ್ಲಿ ಯರಗಟ್ಟಿ ಅವ್ರಿ.
ಯರಗಟ್ಟಿ. ಎಷ್ಟು ಜೊತೆ ಅದಾವ?
ಹಾಂ ರೀ.
ಎಷ್ಟು ಜೊತೆ ಅದಾವ?
ಇವು ಒಂದ ಜೋಡ್ರಿ.
ಈಗ ಎಷ್ಟೆಲ್ಲ ಐತ್ರಿ?
ಇವು ಆರಲ್ಲ ಅವ್ರಿ.
ಆರಲ್ಲ ಇದೆ. ಏನ್ ರೇಟ್ ಹೇಳ್ರಿ?
ಇವು ವ್ಯಾಪಾರ ಆಗ್ಯಾವ್ರಿ ಒಂದು ಮೂವತ್ತೈದಕ್ಕೆ.
ಒಂದು ಮೂವತ್ತೈದಕ್ಕೆ. ಹೌದ್ರಾ?
ಮೂವತ್ತೊಂದು
ಸಂಕೇಶ್ವರ ನಾಳೆ ತಗೊಂಡವ.
ಅಬ್ಬಾ, ಸಂಕೇಶ್ವರ ಹುಡುಗ. ಎಷ್ಟು
ಇವ ಒಂದು ಲಕ್ಷ ಐವತ್ತೆರಡು ಸಾವಿರ ರೂಪಾಯಿ.
ಒಂದ್ ಲಕ್ಷ ಐವತ್ತೆರಡು ಸಾವಿರ.
ಐವತ್ತೆರಡು.
ಹ್ಮ್ ಹ್ಮ್ ಮೊದ್ಲು ಎಷ್ಟು ಹೇಳ್ತಾರೆ?
ಮೊದಲು ಅವರು ಒಂದು ಎಂಬತ್ತೇಳು, ಮುಂದೆ ನಾನಾ ತಗೊಂಡಿ ಒಂದು ಲಕ್ಷ ಐವತ್ತು ಕೊಟ್ಟು ಒಂದು ಲಕ್ಷ ಅರವತ್ತು ಸಾವಿರ ಮಾರಿಬಿಟ್ಟಿನಿ ಇಲ್ಲಿ.
ಹ್ಞೂ, ಒಂದ್ ಲಕ್ಷ ಐವತ್ತು ಇಲ್ಲೇ ಮಾರ.
ಮಾರಣಿ.
ಹ್ಞೂ, ಎತ್ತು ಎಷ್ಟೆಲ್ಲ ಅದ ಅಂದ್ರೆ?
ಇವತ್ತು ಆರಲ್ದವ್ರಿ, ಆರಲ್ಲಿ ಆರಲ್ಲಿ.
ಆರಲ್ಲ. ನಿಮ್ಮ ಹೆಸರು ಏನಂದ್ರೆ?
ನಮ್ಮ ಹೆಸರು Yallappa.
ಎಲ್ಲಪ್ಪ. ನಿಮ್ಮ mobile number?
Nine double seven six zero one eight seven zero two zero. Okay, ನಮಸ್ಕಾರ.
ಎಷ್ಟು ಜೊತೆ ತಂದ್ರಿ ಈಗ?
ಒಂದೇ ಜೋಡ್ದಾರ ಮನಿಯವ್ರಿ.
ಒಂದೇ ಜೋಡ.
ಹ್ಞೂ,
ಹ್ಞೂ, ಹೆಂಗೆ ರೇಟ್?
ರೇಟ ಒಂದು ಎಂಬತ್ತು ಹೇಳ್ತೀವಿ.
ಒಂದು ಎಂಬತ್ತು.
ಹಾಂ ಹಾಂ, ಎತ್ತಿಗೆ ಎತ್ತಿಗೆ.
ಏನು ಬಾಯ್ ಮಾಡ್ಯಾವ? ಬಾಯ್ ಮಾಡ್ಯಾವ.
ಹಾಂ,
ಯಾವ್ದು?
ಇಲ್ಲೇ ಏ
ಸಪೋರ್ಟ್
ಇಲ್ಲೇ ಯಾರಗಟ್ಟಿ.
ಸಪ್ಪರ್ಲೆ. ಹಾಂ, ಸಪ್ಪರ್ಲೆ ಯರಗಟ್ಟಿ ಇಲ್ಲೇ ಎರಡು ಮನೆ ಮಾರಿ.
ಈಗ ಏನು ಕೇಳಕತ್ತಾರ ಮಾರ್ಕೆಟ್?
ಏನು ಮೂವತ್ತ ನಲ್ವತ್ತ.
ಒಂದು ಮೂವತ್ತು. ಹ್ಞೂ, ನೀವೇನು ಹೇಳಿರಿ?
ನಾವು ಲಾಸ್ಟ್ ಐವತ್ತು ನಾಲ್ಕು.
ಒಂದು ಐವತ್ತರ ಮಟ್ಟ ಹೇಳಿರಿ. ಮಾರ್ಕೆಟ್ ಹೆಂಗೈತೆ ಅದು?
ಬಿದ್ದೈತಿ.
ಆಯ್ತು, ಜಂಪ್ ಐತಿ.
ಜಂಪ್ ಐತೆ. ಹ್ಞೂ ಹ್ಞೂ ಬಟ್ ಖರೀದಿಗಾರರು ಅದಾರ,
ಐತೆ ಐತೆ ಒಟ್ಟು ಅಂದ್ರೆ ಒಂದು ಲೆಕ್ಕಲೆ ಐತಿ. ಅಂದ್ರೆ ಒಟ್ಟು ನಿನ್ನೆ ವಾರಕ್ಕಿಂತ ಈ ವಾರಕ್ಕಿಂತ ಒಂದ್ ಸ್ವಲ್ಪ ಕಮ್ಮಿ.
ಹಾಂ ದಾರ ಮೂವತ್ತನೇ ತಗೋತ್ರಿ ನೀವು.
ಒಟ್ಟು ಕಮ್ಮು.
ಕಮ್ಮಿ.
ಹ್ಞೂ, ಮತ್ತೆಲ್ಲ ಹರಿದು ಎಡಿ ಪಡಿ ಒಟ್ಟು ಮುಗಿದುನಾಗ ಮುಗಿದ್ಮ್ಯಾಗ ಸ್ವಲ್ಪ ಈ ವಾರ ಇಲ್ಲ.
ಹಾ ಹಾ, ಮುಗಿದ್ರ ಅಂದ್ರ ನಿನ್ನೆ ವಾರ ರೇಟ್ ಈ ವಾರ ಇಲ್ಲ. ಇಲ್ಲ ಇಲ್ಲ ಇಲ್ಲ, ನಾವು ಈಗ ನಿನ್ನೆ ವಾರ ಬಂದಿದ್ದು ಈ ವಾರ ಇಲ್ಲ.
ಅಂದ್ರೆ ಈ ವಾರ ಇಲ್ಲ.
ಇಲ್ಲ ಇಲ್ಲ.
ರೇಟ್ ಈ ವಾರ ಒಟ್ಟ ಹೈ ಡೌನ್ ಐತೆ.
ಹಾ, ಡೌನ್ ಐತಿ, ಡೌನ್ ಐತಿ.
ನಿಮ್ಮ ಹೆಸರು ಏನಂದ್ರೆ?
ಸಂಜೂರ್.
ನಿಮ್ಮ mobile number ಹೇಳಿ.
Nine double eight zero five seven four seven.
ಹ್ಞೂ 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 Okay, ನಮಸ್ಕಾರ. ನಮಸ್ಕಾರ ಅಣ್ಣ.
ಹ್ಞೂ ಸರ್, ಇಲ್ಲೇ ರೀ.
ಯಾವ್ರದ್ದು ರೇಟ್? ಇಲ್ಲಿ ಒಂದು ಹ್ಞೂ, ಎಷ್ಟೆಲ್ಲ ಅದ?
ಕಡೆಯಲ್ಲಿ ಹೋಗೋದವ್ರಿ.
ಕಡೆಯಲ್ಲ. ಏನು ರೇಟ್ ಹೇಳಿರಿ?
ಒಂದು ಅರವತ್ತು ಹೇಳ್ತೀವಿ.
ಒಂದು ಅರವತ್ತೇಳು.
ಹ್ಞೂ,
ಈಗ ಖರೀದಿಗಾರ ಏನು ಕೇಳಕ?
ಖರೀದಿಗಾರ ಒಂದು ಮೂವತ್ತರ ಮಟ್ಟ ಬೀಳ್ತಾರೆ.
ಒಂದು ಮೂವತ್ತು ಮಟ್ಟ.
ಹ್ಞೂ ಹಾಂ
ಕಡೆಯಲ್ಲ ಒಂದು ಬಾಯ್ ಮಾಡ ಬಾಯ್ ಮಾಡ.
ಹ್ಞೂ ರೀ, ಈಗ ಆರಲಿ ಮೇಲೆ ಹೋಗುತ್ತವ್ರಿ.
ಆರಲ್ಲಿ ಮ್ಯಾಗ ಫಸ್ಟ್ ಕ್ಲಾಸ್ ಅದ, ದೊಡ್ಡ ಎತ್ತದ.
ಹ್ಞೂ ಹ್ಞೂ
ಹೀಗಾಗಿ ಹೌದು. ನಿಮ್ಮ ಹೆಸರು ಏನಂದ್ರೆ?
ಮಾಂತೇಶ್ ರೀ.
ಮಂತೇಶ್ ಸರ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಆರು ಎಂಟು ಆರು ಎರಡು ಏಳು ಒಂಬತ್ತು ಎರಡು ಐದು ನಾಲ್ಕು.
ಹ್ಞೂ ರೀ ಹ್ಞೂ ಹ್ಞೂ ನಮಸ್ಕಾರ. ಯಾವ್ರು ಎಷ್ಟ್ರಿ? ಹೆಂಗೆ ತೊಗೊಂಡ್ರಿ?
ಇವನ್ ಕೊಡಾಕ.
ಕೊಡಾಕ್ ಬಂದ್ರಿ ಹೆಂಗ್ರಿ?
ಹಾನ್, ಅವಕ್ ಒಂದು ಅರವತ್ತು ಹೇಳ್ತಾವ್ರಿ.
ಒಂದು ಅರವತ್ತೇಳು. ಈಗ ಹೆಂಗೆ ಖರೀದಿಗಾರ ಏನು ಕೇಳ?
ಅವ್ರ ಒಂದು ಇಪ್ಪತ್ತು ಕೇಳ್ತಾರ.
ಒಂದು ಇಪ್ಪತ್ತು.
ಹಾನ್, ಆರಲ್ಲಿ ಅದಾರ.
ಎಷ್ಟೆಲ್ಲ ಅದಾವ? ಆರಲ್ಲಿ ಅದಾವ.
ಹಾನ್ ಹಾನ್,
ಚಲೋ ಅದಾವಲ್ಲ? ಈಗ ವ್ಯಾಪಾರ ನಡ್ದೈತೆ?
ನಡ್ದೈತಿ.
ಹೀಗಾಗಿ ಏನಂತಾರೆ ಈಗ ಅವ್ರು?
ಅವ್ರ ಒಂದು ಇಪ್ಪತ್ತು ಅನ್ನತ್ತಾರ.
ಒಂದು ಇಪ್ಪತ್ತು.
ಹಾನ್,
ಫಸ್ಟ್ ಕ್ಲಾಸ್ ಅದಾವ. ಅಲ್ಲಿ ಹೋಗಿ ಬೇಕಾದಂಗೆ ಒಂದೂವರೆ ಮಟ್ಟ ಕೊಡ್ಬೋದು.
ನಾ ಒಂದು ನಲ್ವತ್ತು ಅನ್ನತ್ತ.
ಒಂದು ನಲ್ವತ್ತು ಹೇಳಿ ಮತ್ತೆ ಬೇಷ್ ಅದಾವಲ್ಲ. ನನ್ನ ಪ್ರಕಾರ ಬೇಕಾದಂಗೆ ಒಂದೂವರೆ ಮಟ್ಟ ಸೇಲ್ ಆದ್ರೆ ಏನು ಕಮ್ಮಿ ಇಲ್ಲ, ಹೌದಲ್ಲ?
ಇಲ್ಲ. ಹಾನ್
ಮಸ್ತ್ ಹೌದಲ್ಲ?
ಹಾನ್ ರೀ,
ಎಲ್ಲಿ ಇದನ್ನ ಸುಳಿ ಪುಳಿ ಎಲ್ಲ ಕರೆಕ್ಟ್ ಅದ, ಯಾವ್ದೇನು ಇದಿಲ್ಲ.
ಎಲ್ಲ ಬರೋಬ್ಬರ ಅದ, ಏನೂ ಇಲ್ರಿ.
ಇಣಿ ಸ್ವಲ್ಪ ದೊಡ್ಡದು, ಹೌದಲ್ಲ?
ಹಾನ್ ರೀ ಹಾನ್ ರೀ,
ಲಾಸ್ಟ್ ಎಷ್ಟು ಕೇಳಿದ್ರಿ?
ನಾವು ಒಂದು ನಲ್ವತ್ತು ಕನ್ನತ್ತವ್ರಿ.
ಒಂದು ನಲ್ವತ್ತು.
ಹಾಂ.
ಸಜ್ಜನ ನಮಸ್ಕಾರ ರೀ. ಯಾವ್ರಿ?
ನಾವು ಗಣಿಕ
ಎನ್ಕೆಪ್ಪ ಏನ್ ನೋಡಾಕತ್ತೀರಿ, ಏನ್ ಕೊಡಾಕತ್ತೀರಿ?
ನೋಡಾಕ್ ಬಂದೇವ್ರಿ ನಾವು.
ನೋಡಾಕ್ ಬಂದಿರಿ.
ಹ್ಮ್.
ಎಷ್ಟೆಲ್ಲ ಅದಾವ್ರಿ ಇವ್ರಿ?
ಅವ್ ಎಟ್ಟದಿದಾವ ಏನಪ್ಪ ಅವ್ರಿಗೆ ಗೊತ್ತ.
ಈಗ ಎಷ್ಟೆಲ್ಲ ಅದಾವ್ರಿ ಮಾಲಕ್ರ? ಇದು ಎರಡಲ್ಲಿ, ಅದು ಆರಲ್ಲಿ ರೀ.
ಅಡ್ಡಿಲ್ರಿ ಅವ.
ಎರಡಲ್ಲಿ ಅದಾವ. ಕುಡ್ರಿ?
ಹಾಂ, ಹುಡಿಯವ್ರಿ.
ಕುಡಿಯರಿ. ಎಲ್ಲ ಬಳಕೆ ಆಗ್ಯಾವ.
ಹಾಂ ಹಾಂ.
ಹ್ಮ್ ಹ್ಮ್ ಏನ್ ರೇಟ್ ಹೇಳಿರಿ?
ಅವಕ್ಕ ತೊಂಬತ್ತೈದು ರೀ.
ತೊಂಬತ್ತೈದು ರೀ. ಏನ್ ಕೇಳಾಕತ್ತಾರ ಮಾರ್ಕೆಟ್ನಾಗ?
ಎಪ್ಪತ್ತೈದಕ್ಕೆ ಎಂಬತ್ತರೊಳಗೆ ಕೇಳ್ತಾರೆ.
ಎಪ್ಪತ್ತೈದು ಮಟ. ನಿಮ್ಮ ಹೆಸರು ಏನಂದ್ರಿ?
ಸಿದ್ಲಿಂಗ್ ರೀ.
ಎಷ್ಟು ಸಿಗ್ತದ್ರಿ ನಿಮ್ಮ ಕಡೆ?
ಏಕ ಅವು ಏಕದವ.
ಅವು ಎಷ್ಟಲ್ಲ?
ಅವು ಎರಡಿಲ್ದವ್ರಿ.
ಎರಡಲ್ಲಿ ಅದಾವ. ಅವಕ್ಕೇನು ಹೇಳಿರಿ?
ಅವಕ್ಕೊಂದು ಹತ್ತು.
ಒಂದು ಹತ್ತು ರೀ. ಎತ್ತು ದೊಡ್ಡ ಅದಾವು, ದಾಡ್ಸಿ ಅದಾವು.
ಹಾಂ ಹಾಂ.
ಹೌದಲ್ಲ?
ಇವ್ರೇ ರೀ ನಮ್ಮ ಸಾಕಾರ.
ಏ ಮರ ಹಾಕೊಂಡು.
ನಮ್ಮ ನಮ್ಮ ಸಾಕಾರ ಅವ್ರೇ ರೀ.
ಆ ಏ ಅದು ಹರಿ ಐತೆ ಅದ್ರದ್ದು.
ನಿಮ್ಗತಿ ಮಾಡ ಆಯ್ತ್ರಿ.
ಅದ ಹೌದಲ್ಲ. ಈಗ ಎಷ್ಟಾದ್ರೆ ಲಾಸ್ಟ್ ಫೈನಲ್ ಕೊಡೋದು ಇದ್ರಿ?
ಯಾವ್ರಿ? ಅವ್ನ ಎಂಬತ್ತೈದಾರು ಕೊಡುದ್ರಲ್ಲ.
ಎಂಬತ್ತೈದು. ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಡಬಲ್ ನಾಲ್ಕು ರೀ, ಒಂಬತ್ತು ಎರಡು ರೀ, ಎಂಟು ಐದು ಆರು ಎಂಟು ಎರಡು.
ಹ್ಞೂ ರೀ. ಹ್ಞೂ. ನಮಸ್ಕಾರ. ಅವ್ರದ್ರಿ ಅಣ್ಣಾರ?
ಇದು ಚುಂಚನೂರ್ದ್ರಿ.
ಚುಂಚನೂರ.
ಹಾಂ,
ಇದು ಬೀಜದ ಹೋರ್ರಿ ಇದು?
ಇಲ್ರಿ, ನಿಮಿಷ ಗಾಡ ಕೊಡ್ತದ.
ಹೌದಾ? ಇದು ಏನು ಚಕ್ರಿ ಸ್ಪರ್ಧೆಗೆ ಅದಕ್ಕೆ ಯಾವ್ರಂದ್ರಿ ನಿಮ್ದು?
ಹಾಂ, ಚುಂಚನೂರ್.
ಹೌದಾ? ನಿಮ್ಮ ಹೆಸರು ಏನು?
ಪುಂಡ್ಲಿಕ್.
ಇದು ಎಷ್ಟೆಲ್ಲ ಐತಿ?
ಓ ಬಾಯ್ ಮಾಡೈತಿ.
ಬಾಯ್ ಮಾಡೈತಿ. ಈಗ ಎಷ್ಟು ಕೇಳಾಕತ್ತದ?
ಈಗ ಒಂದ್ ಲಕ್ಷ.
ಒಂದ್ ಲಕ್ಷಕ್ಕೆ. ನೀವು ಎಷ್ಟು ಹೇಳಿ?
ನಾವ್ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಕೇಳಿ. ಲಾಸ್ಟ್ ಎಷ್ಟು ಬಂದ್ರು ಬಿಡುವ?
ಒಂದು ಹತ್ತ.
ಒಂದು ಹತ್ತು ಬಂದ್ರು ಬಿಡುವ.
ಹಾಂ,
ಫಸ್ಟ್ ಕ್ಲಾಸ್ ಐತೆ. ಆಯ್ತು, ಐದು ರೂಪಾಯಿ ಏನಿಲ್ಲ.
ಇಲ್ಲ.
ಇದು ಬಳಕೆ ಆಗೈತೆ. ಚಕ್ಡಿಗೆ ಪಕ್ಡಿಗೆ ಎಲ್ಲ ಹುಡ್ರಿ, ಗಳಕ್ ಬಳಕೆ ಏನಿಲ್ಲ.
ಹಾಂ, ಎಲ್ಲ ಹೊಡಿ, ಎಲ್ಲ.
ಎಲ್ಲದಕ್ಕೂ ಫಸ್ಟ್ ಕ್ಲಾಸ್ ಐತೆ. ಹೌದಲ್ಲ? ಯಾವ್ರದ್ದಂದಿಲ್ಲ?
ಚುಂಚನೂರ್, ಚುಂಚನೂರ್.
ಚುಂಚನೂರು. ನಿಮ್ಮ ಹೆಸರು?
ಪುಂಡ್ಲಿಕ್.
ನಿಮ್ಮ ಮೊಬೈಲ್ ನಂಬರ್?
ಡಬಲ್ ಒಂಬತ್ತು ಜೀರೋ ಒಂದು ತೊಂಬತ್ತೆರಡು ಎಪ್ಪತ್ಮೂರು ಐವತ್ತು.
ಎತ್ತ ಯಾವ್ದು?
ಮಾತಾಡ್ತಾನ
ಎತ್ತ ಯಾವ್ದು
ಏ ಅಣ್ಣ ಬಂದ್ಗಪ್ಪ, ನಮ್ಮ ಮಾತಾಡ್.
ಹೇಳ್ರಿ. ಅದ್ರಾಗ ಏನಂತ ಯಾರು ಬಿಡ್ತಾನಂದ್ರ ಈಗ ಯಾವ್ದ್ರಿ ಎತ್ತ ಯಾವ್ದ್ರಿ? ಹ್ಮ್ ಯಾವ್ದ್ರಿ?
ಒಡ್ರಟ್ಟಿ.
ಒಡ್ಡಾಟ್ರಿ. ಎಷ್ಟೆಲ್ಲ ಅದಾರ?
ಆರಲ್ ನಾವು ಆರಲ್ ರೀ, ಆರಲ್.
ಆರಲ್ಲ ಅದಾವ. ಹಾ ಹಾ ಈಗ ಏನ್ ಹೇಳ್ತಾರೆ ಮಾರ್ಕೆಟ್ನಾಗ? ಏನ್ ಹೇಳ್ತಾರೆ
ಇವಕ್ಕ?
ವ್ಯಾಪಾರ? ಎಷ್ಟಕ್ಕೆ ವ್ಯಾಪಾರ ಇದೆ?
ಇವ ಒಂದು ನಲ್ವತ್ತಕ್ಕೆ ಆಗ್ಯಾವ ವ್ಯಾಪಾರ.
ಒಂದು ನಲವತ್ತು. ಮೊದ್ಲು ಎಷ್ಟು ಹೇಳ್ತಾರೆ?
ಅವರು ಒಂದು ಎಂಬತ್ತು ಹೇಳ್ಯಾರ.
ಹ್ಞೂ, ಒಂದು ಎಂಬತ್ತೈದು. ಈಗ ಒಂದು ನಲವತ್ತಕ್ಕೆ ಆಗ್ಯಾವ.
ಹಾ, ಆರಲ್ದವ್ರಿ.
ಹಾಂ, ಎಷ್ಟಲ್ಲ ಅಂದ್ರಿ ಇವು? ಆರಲ್ಲ ಇವು. ನಿಮ್ಮ ಹೆಸರು ಏನಂದ್ರೆ ಅಣ್ಣ?
ಹನುಮಂತ್ ಬನಪ್ಪ ತೋಳ್ಮಡಿ, ಒಡೆರಟ್ಟಿ,
ಯಾವ ರೀ? ಒಡೆಯರಟ್ಟಿ. ಯಾವ ತಾಲೂಕು ರೀ?
ಗೋ Mudalgi.
Mudalgi taluk. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine zero double one eight zero double three eight.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ Okay, ನಮಸ್ಕಾರ. ನಮಸ್ಕಾರ, ನಿಮ್ಮ ಹೆಸರು ಏನಂದ್ರೆ?
Yallappa
ಇದು ಯಾವ ಬಂದು?
Upparatti.
ಪಾರಟ್ಟಿ. ಹಾಂ ಹಾಂ, ಇದು ಯಾವ ತಳಿ ರೀ?
ಇದು ಕಿಲಾರಿ.
ಕಿಲ್ಲಾರಿ ಊರೇನು? ಹಾಂ ಹಾಂ, ಈಗ ಎಷ್ಟೆಲ್ಲ ಐತ್ರಿ ಅದು?
ಆರಲ್ಲಿ ಐತಿ.
ಆರಲ್ಲಿ ಐತ್ರಿ. ಈಗ ಎಷ್ಟು ಹೇಳಿರಿ ಮಾರ್ಕೆಟ್?
ಎರಡು ಹತ್ತ.
ಎರಡು ಹತ್ತು ರೀ.
ಹಾ
ಅಗ್ದಿ ಈಗ ಮಾರ್ಕೆಟ್ನಾಗ ಹೈಯೆಸ್ಟ್ ಅಂದ್ರೆ ಇದ ಆತಂಗ, ಹೌದಲ್ಲ?
ಹಾ,
ಏನು ರೇಟ್ ಕೇಳಾಕತ್ತಾರ ಈಗ?
ಅವು ಒಂದು ಅರವತ್ತು ಬರತ್ತಾರ.
ಒಂದು ಅರವತ್ತು ಬಿಡಾಕತ್ತಾರ. ಹ್ಞೂ, ಈಗ ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತಾರೆ?
ನಾವು ಒಂದು ಎಂಬತ್ತು ಬಂದ್ರೆ ಬಿಡ್ತೇವೆ.
ಒಂದು ಎಂಬತ್ತು. ಏ ಎಲ್ಲ ಕಾಲಾಗ ಎಲ್ಲ ಇದ್ರೆಲ್ಲ ಸುಳಿ ಪುಳಿ ಬಾಲ್ದಾಗ ಆಮೇಲೆ ಇನಿಯಾಗ ಎಲ್ಲ ಸುದ್ದದ.
ಏ ಎಲ್ಲ ಚಲೋ. ಏ ಎಲ್ಲ ಓಕೆ. ಹಾ, ಎಲ್ಲ ಚಲೋ.
ಓಕೆ, ನಮಸ್ಕಾರ. ನಮಸ್ಕಾರ. ನಮಸ್ಕಾರ ಅಣ್ಣ. ಯಾವ್ರದ್ದು?
ಜಗಾಪುರದ ನರ್ಗುಂದ ತಾಲೂಕು.
ಜಗಾಪುರ. ಯಾವ? ಓ, ನರ್ಗುಂದ ತಾಲೂಕು ಜಗಾಪುರ.
ಹ್ಞೂ ರೀ.
ಫಸ್ಟ್ ಕ್ಲಾಸ್ ಅದ ಎತ್ತು ರೀ.
ಹ್ಞೂ ರೀ.
ಹೀಗಾಗಿ ಇದು ಈಗ ಎಷ್ಟೆಲ್ಲ ಅದ ರೀ?
ಅದು ಆರಲ್ಲಿ ಐತ್ರಿ. ಇದು ಇದು ಕಡೆಯಲ್ಲಿ ಕೆಡವೈತಿ, ಇದು ಆರಲ್ಲಿ ಐತಿ.
ಹೌದೇನು?
ಹ್ಞೂ.
ಏ ಎಲ್ಲ ಈಗ ಇನಿಯಾಗ ಬಾಲ್ದಾಗ ಏನು ಸುಳಿಯಾಗ ಎಲ್ಲ ಕರೆಕ್ಟ್ ಅದ.
ಏ ಸುಳಿ ಸೂತ್ರ ಎಲ್ಲಾ ಕರೆಕ್ಟ್ ಅದಾವ. ಹ್ಞೂ ರೀ.
ನಿಮ್ಮ ಹೆಸರು ಏನಂದ್ರೆ?
ಮಾದೇವಪುರ.
ಮಾದೇಶ್. ಈಗ ಏನು ರೇಟ್ ಹೇಳಾಕತ್ತಾರೆ?
ಇವಕ್ಕೆ ಎರಡು ಲಕ್ಷ ಹತ್ತು ಸಾವಿರ ಐತಿ.
ಏಳು ಲಕ್ಷ ಹತ್ತು ಸಾವಿರ.
ಹ್ಞೂ.
ಬ ಹ್ಞೂ ರೀ. ಈಗ ರೈ ಈಗ ಖರೀದಿಗಾರ ಹೆಂಗೆ ಕೇಳಾಕತ್ತಾರ?
ಏ ಒಂದು ಅರವತ್ತು ಒಂದು ಐವತ್ತು ಕೇಳ್ತಾರೆ, ಹೋಗ್ತಾರೆ.
ಹ್ಞೂ, ಇನ್ನೂ ಯಾವುದು ಮಾ ಇದಾಗಿಲ್ಲ, ಮುಗ್ದಿಲ್ಲ ರೀ.
ಹಾ, ಮುಗ್ದಿಲ್ಲ.
ಲಾಸ್ಟ್ ನೀವು ಎಷ್ಟು ಬಂದ್ರೆ ಬಿಡ್ಬೇಕು ನಿಮ್ಗೆ?
ನಾವು ಒಂದು ತೊಂಬತ್ತು ತೊಂಬತ್ತೈದು ಬಂದ್ರೆ ಬಿಡುವಾರ.
ಹ್ಞೂ, ಒಂದು ತೊಂಬತ್ತೈದು ಕೊಡ್ಬೋದು ಆರಾಮ್. ನಮ್ಮ ಪ್ರಕಾರ ಒಂದು ಎರಡು ಲಕ್ಷ ಮಟ್ಟ ಕೊಡ್ಬೋದು. ಅಗ್ದಿ ಎತ್ತು ಫಸ್ಟ್ ಕ್ಲಾಸ್ ಇದೆ, ಹೌದಲ್ಲ?
ಹಾ, ಎತ್ ಫಸ್ಟ್, ಹಾ, ಫಸ್ಟ್ ಕ್ಲಾಸ್ ಅದ.
ಅದು ಏನು ಎದ್ರಾಗ ಫೇಲ್ ಇಲ್ಲ, ಏನಿಲ್ಲ, ಹೌದಾ?
ಏನ್ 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 ಕೇಳ ಕೇಳಂಗಿಲ್ರಿ, ಅದ್ರಾಗ ಹೊಲಸ್ ಕೇಳಂಗಿಲ್ಲ.
ಎದ್ರಾಗ ಏನೇನು ಎದ್ರಾಗ ಸುಳಿ ಪಳಿ ಎದ್ರಾಗ, ಹೌದಲ್ರಿ?
ಹಾ ಹಾ, ಏ ಬೇಕಾದ್ ನೋಡ್ಕೊ. ಹಾ, ಬಜಾರ್ ಮಂದಿನ ಕರ್ಕೊಂಬಂದು.
ಆಮೇಲೆ ಇನ್ಯಾಗ ಸುತ್ತದು, ಬಾಲ್ದಾಗ ಸುತ್ತದು, ಕಾಲಾಗ ಸುತ್ತದು, ಹ್ಞೂ, ಎದ್ರಾಗ ಏನು ಇದು ಇಲ್ಲ, ಅದೇ ಫಸ್ಟ್ ಕ್ಲಾಸ್ ಅದ, ಹೌದಲ್ರಿ?
ಎಲ್ಲಾ ಎಲ್ಲಾ ರೀ, ಕೈಯಾಗ ಕಾಲಾಗ ಕೊಂಬ ಎದ್ರಾಗೂ ತಗೊಂಗಿಲ್ಲ. ಹಾ, ಚಲೋ. ಹಾ.
ಓಕೆ ಸರ್, ನಮಸ್ಕಾರ. ನಮಸ್ಕಾರ. ಯಾರು ಮಾತಾಡ್ತಾರೆ ಅವ್ರ ಮುಂದೆ. ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ನಿಮ್ದು?
ನಮ್ದು ಉಪಾರಟ್ಟಿ ರೀ.
ಉಪ್ಪಾರಟ್ಟೆ.
ಹಾ ರೀ.
ಹಾಂ ಹಾಂ, ಈಗ ಎಷ್ಟು ಜೊತೆ ಎತ್ತಂದ್ರಿ?
ನಾವು ಒಂದ್ ಎಂಟು ತಂದಿದ್ರಿ, ಒಂದ್ ನಾಲ್ಕೈದು ಮಾರ್ಯಾವ್ರಿ.
ನಾಲ್ಕೈದು ಮಾರ್ರಿ.
ಹಾ ರೀ.
ಹಾಂ, ಇವು ಎಷ್ಟೆಲ್ಲ ಅದಾವ ರೀ?
ಇವ ಬ ಕಡಿಲಿ ಅದಾವ್ರಿ.
ಕಡಿಲ್ ಅದಾವ.
ಹಾ ರೀ.
ಹ್ಞೂ ಹ್ಞೂ, ಈಗ ಮಾರ್ಕೆಟ್ ಹೆಂಗೈತ್ರಿ ಇವತ್ತು?
ಈಗ ಸ್ವಲ್ಪ ಡೌನ್ ಆಗೈತ್ರಿ ಇವತ್ತ.
ಇವತ್ತು ಮಾರ್ಕೆಟ್ ಡೌನ್ ಐತಿ.
ಡೌನ್ ಆಗೈತ್ರಿ.
ಹಾಂ ಹಾಂ, ಅಂದ್ರೆ ಎತ್ತುಗಳು ಭಾಳ ಅದಾವ ಮಾರ್ಕೆಟ್ನಾಗ, ಭಾಳ ಅದಾವ.
ಹಾ, ಭಾಳ ಅದಾವ್ರಿ ಇವತ್ತು. ಹಾ ರೀ.
ಈಗ ರೇಟ್ ಏನು ಹೇಳ್ತೀರಿ?
ಇವಕ್ಕ ಒಂದು ಐವತ್ತು ಹೇಳ್ತ್ರಿ.
ಒಂದು ಐವತ್ತು.
ಹಾ ರೀ.
ಈಗ ಖರೀದಿಗಾರರು ಏನು ಹೇಳ್ತಾರೆ?
ಈಗ ಅವರು ಒಂದು ಇಪ್ಪತ್ತರ ತಕ ಬಿಡತ್ತಾರ.
ಒಂದು ಇಪ್ಪತ್ತರ ಮಟ್ಟ.
ಹಾ ರೀ.
ನೀವು ಲಾಸ್ಟ್ ಈಗ ಎಷ್ಟು ಬಂದ್ರೆ?
ನಾವು ಒಂದ್ ಮೂವತ್ತ್ ಮಾರು ಕೊಡ್ಬೇಕು ಅನ್ನೋದು.
ಒಂದು ಮೂವತ್ತು ಬರುತ್ತೆ.
ಹಾ ರೀ.
ನಿಮ್ಮ ಹೆಸರು ಏನಂದ್ರೆ?
ನಮ್ಮ ಹೆಸರು ದಿರಪ್ಪ ಬಸವರಾಜ್ ಕಪ್ಪಲ್ಗುದ್ರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ಮೂರು ನಲವತ್ತೊಂಬತ್ತು ಐವತ್ತೆರಡು ಜೀರೋ ನಾಲ್ಕು ನಲವತ್ತಾರು ರೀ.
ನಾಲ್ಕು ನಾಲ್ಕು ನಲವತ್ತಾರು.
ಆರು ನಲವತ್ತಾರು ರೀ. ಹಾ ರೀ.
ಓಕೆ, ನಮಸ್ತೆ.
ನಮಸ್ಕಾರ.
ಯಾವ್ರದ್ರ?
ಪಾಮ್ದಿನಿ ಪಾಮ್ದಿನಿ.
ಹಾಂ, ಮಾಮಿನಿ.
ಹಾಂ,
ಹ್ಞೂ, ಯಾವ ತಳಿ ಇರೋದು ಹೋರಿ?
ಇದು ಜವಾರಿ.
ಜವಾರಿ ಹೋರ್ರಿ.
ಹ್ಞೂ,
ಹ್ಞೂ, ಎಷ್ಟೆಲ್ಲ ಐತ್ರಿ ಈಗ?
ಆರ್ಲಿದಾವ.
ಆರಲ್ಲಿ ಐತೇನ್ರಿ?
ಹಾಂ,
ಹ್ಞೂ, ಹೆಂಗೆ ಏನು ರೇಟ್ ಹೇಳಿರಿ ಈಗ?
ಇವ ಒಂದು ಹತ್ತಕ್ಕೆ ಆಗ್ಯಾವ.
ಒಂದು ಹತ್ತಕ್ಕೆ ರೀ.
ಹಾಂ,
ಹಾಂ, ಎಷ್ಟು ಹೇಳಿದ್ರಿ?
ಒಂದು ಹತ್ತು, ಇದು ಒಂದು ಇಪ್ಪತ್ತು ಹೇಳಿದ್ದು.
ಒಂದು ಇಪ್ಪತ್ತು ಹೇಳಿದ್ರಿ.
ಹಾಂ,
ಲಾಸ್ಟ್ ಎಷ್ಟು? ಒಂದು ಹತ್ತಕ್ಕಾಗ್ಯಾವ?
ಒಂದಕ್ಕೆ ಆಗ್ಯಾವ.
ಒಂದಕ್ಕಾಗ್ಯಾವ.
ಹ್ಞೂ,
ಹ್ಞೂ, ಜವಾರಿ ಅದು ಹೋರೆಲ್ಲ ಎಲ್ಲ ಸುದ್ದ ಅದಾವ್ರಿ.
ಹಾಂ, ಜವಾರಿ.
ಕಾಲಾಗ, ಸುಳ್ಯಾಗ, ಬಾಲ್ದಾಗ, ಇಣ್ಯಾಗ ಎಲ್ಲ ಕರೆಕ್ಟ್ ಅದಾವ.
ಹಾಂ ಹಾಂ, ಎಲ್ಲ ಹಾಂ, ಸುದ್ದ. ಹಾಂ, ಸುದ್ದ. ಹಾಂ, ಹೌದು. ಹಾಂ ಹಾಂ, ಕೆಂಪಣ್ಣ.
ನಿಮ್ಮ ಹೆಸರು ಏನಂದ್ರಿ? ಕೆಂಪಣ್ಣವ್ರ.
ಹಾಂ, ಫೋನ್ ನಂಬರ್ ನಮಗೆ ಹೇಳಾಕ ಹೇಳ.
ನಿಮ್ಮ ಫೋನ್ ನಂಬರ್ ಹೇಳ್ರಿ.
ಏ, ನಾಂದು ತೆಗೆದು ಹೇಳಾಟ.
ತೊಂಬತ್ತೇಳು ನಲವತ್ತೊಂದು ಹದಿನಾರು ಐವತ್ನಾಲ್ಕು ಐವತ್ತೇಳು ರೀ.